ಅಂಗನವಾಡಿ ಮಕ್ಕಳ ಹಾಲಿನ ಪುಡಿ ಮಾರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಈ ಹಗರಣವನ್ನ ಮುಚ್ಚಿ ಹಾಕೋದಿಕ್ಕೆ ದಾಖಲೆಗಳನ್ನೇ ತಿದ್ದುಪಡಿ ಮಾಡಲಾಗಿದೆಯಾ? ಹಾನಗಲ್ ಸಿಡಿಪಿಒ ನಂದಕುಮಾರ್ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇದೆ. ಹಗರಣದಿಂದ ಬಚಾವಾಗೋದಿಕ್ಕೆ ದಾಖಲಾತಿಗಳನ್ನ ತಿದ್ದುಪಡಿ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸುಮಾರು 7,000 ರಿಂದ 8,000 ಕೆಜಿ ಹಾಲಿನ ಪುಡಿ ಮಾರಾಟ ಮಾಡಿರುವಂತಹ ಆರೋಪ, ಕಾಳಸಂತೆಯಲ್ಲಿ ಹಾಲಿನ ಪುಡಿಯನ್ನ ಮಾಡಿರುವಂತಹ ಆರೋಪ. ಈ ಆರೋಪದಿಂದ ಮುಕ್ತರಾಗೋದಕ್ಕೆ ನಂದಕುಮಾರ್ ಈ ರೀತಿಯಾಗಿ ದಾಖಲೆಗಳನ್ನ ತಿರುಚಿ ಇರುವಂತಹ ಒಂದು ಪ್ರಯತ್ನ ಮಾಡಲಾಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹಗರಣ ನಡೆದರೂ ಕೂಡ ಸಿಡಿಪಿಒ ಮೇಲೆ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಹಾಗಾದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಣ್ಮುಚ್ಚಿ ಕುಳ್ಕೊಂಡಿದೆಯಾ? ಈ ರೀತಿಯಾಗಿರುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸುಮಾರು 7,000 ರಿಂದ 8,000 ಕೆಜಿ ಹಾಲಿನ ಪುಡಿ ಮಾರಾಟ ಮಾಡಿರುವಂತಹ ಆರೋಪ ಇರೋದು. ಆದ್ರೆ ಹಗರಣ ನಡೆದ್ರೂ ಕೂಡ ಸಿಡಿಪಿಒ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಕ್ರಮವನ್ನು ತೆಗೆದುಕೊಂಡಿಲ್ಲ. ಮತ್ತೊಂದು ಕಡೆಯಲ್ಲಿ ದಾಖಲೆಗಳನ್ನ ತಿರುಚಿರೋದು, ದಾಖಲೆಗಳನ್ನ ತಿದ್ದುಪಡಿ ಮಾಡಲಾಗಿದೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹಾನಗಲ್ ಸಿಡಿಪಿಒ ನಂದಕುಮಾರ್ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇರೋದು. ಸೊ ಹೀಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗಾದ್ರೆ ಏನ್ ಮಾಡ್ತಾ ಇದೆ? ಕಣ್ಮುಚ್ಚಿಕೊಳ್ತಿದ್ಯಾ? ಮಕ್ಕಳಿಗೆ ಸೇರ್ಬೇಕಾಗಿದ್ದಂತಹ ಈ ಹಾಲಿನ ಪುಡಿಯನ್ನ ಮಾರಾಟ ಮಾಡಿ ಈ ಕೃತ್ಯವನ್ನ ಎಸಗಿರೋದು. ಈ ಹಿನ್ನೆಲೆಯಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ತಿರುಚಲಾಗಿದೆ.
ನಮ್ಮ ಹಾನಗಲ್ ತಾಲೂಕೊಳಗೆ 335 ಅಂಗನವಾಡಿ ಕೇಂದ್ರಗಳಿದಾವೆ. ಆ ಅಂಗನವಾಡಿ ಕೇಂದ್ರಗಳದ್ದು ಸ್ಟಾಕ್ ರಿಜಿಸ್ಟರ್ ದೃಢೀಕೃತ ನಕಲು ಪ್ರತಿ ಬೇಕು ಅಂತ ಕೇಳಿದಾಗ ಅದರಲ್ಲಿ ಏನಾದರೂ ನಾವು ಇವ್ರು ಮಾಡಿರ್ತಕ್ಕಂಥ ಎಲ್ಲ ಭ್ರಷ್ಟಾಚಾರ ಗೊತ್ತಾಗ್ತೈತಿ ಅನ್ನೋ ಕಾರಣಕ್ಕೆ ಹೊಸ ರಿಜಿಸ್ಟರ್ನ ಚೇಂಜ್ ಮಾಡ್ಸಕ್ಕೆ ಸರ್ಕಲ್ ಅಥವಾ ಮೇಲ್ವಿಚಾರಕರ ಮೂಲಕ ಒತ್ತಡ ಹಾಕ್ತಾರೆ. ಅದನ್ನು ಮಾಡ್ತಾ ಇದ್ದಾರೆ. ಹೊಸ ರಿಜಿಸ್ಟ್ರ್ ಕೊಟ್ರೆ ಆ ಹೊಸ ರಿಜಿಸ್ಟ್ರ್ ಒಳಗೆ ಇಲಾಖೆ ಸೀಲಿಲ್ಲ, ಇಲಾಖೆಯ ತಲೆ ಬರಹದ ಪುಸ್ತಕ ಅಲ್ಲ ಅದು. ಇದು ಅಧಿಕಾರಿಗಳ ಹಂತದಾಗ ನಂಬಿಕೆ ಉಳಿದಿಲ್ಲ. ಯಾಕಂದ್ರೆ ಈಗ ನಾವು ಕಳಿಸಿದ್ದು ಬೇರೆ ಮಾಹಿತಿ ಕೊಟ್ಟಿದ್ದು, ಆಗಿರ್ತಕ್ಕಂಥ ತನಿಖೆ ಬೇರೆ, ಮುಂದೆ ಇದು ಬೇರೆ ರೀತಿ ಆಗುವಂಥ ಚಾನ್ಸಸ್ ಐತಿ. ಅದಕ್ಕೆ ಮೇಲ್ಮಟ್ಟದ ತನಿಖೆ ಆಗಬೇಕು ಅನ್ನೋದಾದರೆ ನಾವು ಅರ್ಜಿದಾರರು ಏನಿದ್ದೀವಿ ಅವರನ್ನು ಒಳಗೊಂಡು ಜಂಟಿ ತನಿಖೆಯನ್ನು ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.